Hi friends, welcome to my YouTube channel. Friends, ಇವತ್ತಿನ ವ್ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಬಂದು ಈಗ ಕಾಫಿ, ಟೀ ಹಾಗೆ ಹಾಲು ಎಲ್ಲನೂ ಕೂಡ ಎಲ್ಲರಿಗೂ ರೆಡಿ ಮಾಡಿಟ್ಟಿದ್ದೀನಿ. ನಮ್ಮ ಯಜಮಾನ್ರು ದಕ್ಷ ಹಾಲು ಕಾ ಟೀ ತಗೊಂಡು ಹೋಗ್ತಾ ಇದ್ದಾರೆ. ಇದರಲ್ಲಿ ಒಂದು ಕಾಫಿ ನಮ್ಮ ಮಾವನಿಗೆ, ಹಾಗೆ ಈ ಕಡೆದು ಜೀನಿ ಪೌಡ್ರದ್ದು ನಮ್ಮ ಅತ್ತೆಗೆ. ದಕ್ಷ ಕೊಡೋಲ್ಲ ಮೀನು. ಬೇಕಾ ನಿಂಗೆ?
ಹ್ಮ್ ಹ್ಮ್
ತಿಂತೀನಿ ನೀನು. ಪಾಪ ತಗೊಂಡೋಗು ಚೌಕಲಿಗೆ.
ಹಾಯ್,
ಹ್ಞೂ
ಬರ್ತೀನಿ. ತಗ.
ಎಲ್ಲಾನು ಮಾಡ್ತೀನಿ ಸರ್.
ನೋಡೋಣ ತಡಿ, ಎಷ್ಟು ಆಗ್ತವೆ.
ದೊಡ್ಡ ತಪ್ಪಲೆ ಗೊತ್ತಿರಬೇಕು.
ಜಾಸ್ತಿ ಆಗ್ತವೆ ಅನ್ಸುತ್ತೆ, ನೆನ್ನೆನೂ ಹೇಳಲಿಲ್ಲ.
ಸಿದ್ದಾಕನ.
ಹ್ಞೂ
ಸಿದ್ದಾಕನ.
ದಪ್ಪ ದಪ್ಪ ಉಜ್ಜು ಫಸ್ಟು.
ದಪ್ಪ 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 ಮಾಡಬೇಕು.
ಈ ಮೀನಲ್ಲಿ ಮಾಡ್ತಾರ ಕಬಾಬ್?
ಹ್ಮ್.
ತುಸು.
ಮುಳ್ಳು ಜಾಸ್ತಿ ಇರಲ್ವೇನ್ಲೆ?
ತುಸು ಮೀನು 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 ಮೀನು.
ಉರ್ಸ್ಕೊಂಡ್ ತಿಂತಾರಲ್ಲ ಅಂಗಡಿಗೊಳಗ.
ಯಾವತ್ತೂ ಮಾಡಿಲ್ಲಪ್ಪ ಕಬಾಬು ನಾನು.
ಸುಮ್ಮನೆ ಮಾಡಕ್
ಹ್ಞೂ
ಹೋಗ್ಬೇಡ ಸುಮ್ಮನೆ.
ಏಕೆ?
ಯಾಕೆ ಯಾಕೆ ಮಾಡಕ್ ಹೋಗ್ಬೇಡ?
ಹಾಯ್ ಮಾಡ, welcome ಮಾಡು.
ಹಾಯ್, Welcome
ಹ್ಞೂ ಆಮೇಲೆ
welcome channel.
ಆಮೇಲೆ
Subscribe ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಜೋರಾಗಿ ಹೇಳ್ಬೇಕು. ಆಮೇಲೆ
ಹ್ಮ್ welcome channel.
Comment,
comment ಮಾಡಿ,
ಲೈಕು.
ಲೈಕ್ ಮಾಡಿ.
ಹ್ಞೂ ಹೆಂಗೆ ಹೇಳ್ತಾನೆ ನೋಡು. ನಿನ್ನೆ ಸಂಜೆ ನಮ್ಮ ಮಾವ ಅವರು ಮೀನು ಇಟ್ಕೊಂಬಂದಿದ್ರು. ಜಾಸ್ತಿ ಆಗ್ತವೆ ಅಂತ ಅಂತ ಇದ್ರು ನಮ್ಮ ಯಜಮಾನ್ರು. ಅವನ್ನ ನಮ್ಮ ದಕ್ಷು ದೊಡ್ಡ ತಪ್ಪಲಿ ತರಬೇಕು ಸಾಂಬಾರು ಮಾಡೋಕ್ಕೆ ಅಂತ ಇದ್ದ. ಅವನಿಗೆ ಮೀನು ಅಂದರೆ ತುಂಬಾ ಇಷ್ಟ, ಯಾವಾಗಲೂ ಮೀನು ಮೀನು ಅಂತಲೇ ಇರ್ತಾನೆ. ಹಾಗೆ ಇವತ್ತು ನಿನ್ನೆ ಸಂಜೆ ಹಿಡ್ದಿದ್ದಲ್ವ, ಅದು ನಿನ್ನೆ ವಾರ ಅಂತ ಮಾಡಿರಲಿಲ್ಲ, ಹಾಗೆ ಇಟ್ಟಿದ್ದು. ಹಾಗಾಗಿ ಇವಾಗ ಬೆಳಗ್ಗೆ ಬೆಳಗ್ಗೆನೇ ಕ್ಲೀನ್ ಮಾಡ್ತಾ ಇದ್ದಾರೆ ನಮ್ಮ ಯಜಮಾನ್ರು. ಇಲ್ಲಿ ನಮ್ಮತ್ತೆ, ನಾನು ಕಾಯಿ ಕಾಯಿ ಈರುಳ್ಳಿ ಎಲ್ಲ ಹೆಚ್ಚಿಟ್ಟಿದ್ದೆ. ನಮ್ಮತ್ತೆ ಬೆಳ್ಳುಳ್ಳಿ ಸುಲ್ಕೊಡ್ತೀನಿ ಕೊಡು ಅಂತ ಸುಲಿತಾ ಇದ್ದಾರೆ. ಫ್ರೆಂಡ್ಸ್, ನಾನಿಲ್ಲಿ ಹಾಲು ಕಾಯೋದಕ್ಕಿಟ್ಟಿದ್ದೆ. ಹಾಲು ನಾನು ನೋಡೇ ಇಲ್ಲ, ಉಕ್ಕೋದಿಕ್ಕೆ ಬಂತು. ಅಷ್ಟೊತ್ತಿಗೆ ನೋಡಿಬಿಟ್ಟು ಆಫ್ ಮಾಡಿದೆ. ಹಾಗೆಯೇ ತಿಂಡಿಗೆ ಇವತ್ತು ಮೆಂತ್ಯ ಮುದ್ದೆ ಹಾಗೆ ಚಿತ್ರಾನ್ನ ಮಾಡೋಣ ಅಂತ ಇದ್ದೀನಿ. ಅನ್ನ ಮಾಡೋದಕ್ಕೆ ಅಂತ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಮೆಂತ್ಯ ಮುದ್ದೆನೂ ಮಾಡಬೇಕು.
ಸೈಡ್ ಬಾ, ಅಲ್ಲಿ ನೋಡು, ಮನೆ ಮಾಡ್ತಿದ್ಯಾ ಅಲ್ಲಿ ಬಾ ಇತ್ಲಾಗಿ. ಅಲ್ಲಿ ಕಾಣೋದು ಬೇಡವಾ?
ಬ್ಯಾಂಕ್ ಅಂದ್ಕೊಂತೀನಿ.
ಬೇಡ. ಮೀನು ಸಾಂಬಾರು ಮಾಡ್ತಾಯಿದ್ದೀವಿ. ಏನು ಸಾಂಬಾರು ಮಾಡ್ತಾಯಿದ್ದೀವ?
ಮಿಂಚಾರ.
ಚಾರು. ಮೀನು ಚಾರು.
ಮಿಂಚಾರ. ಮಿಂಚಾರ. ಮೀಂಚಾರು ಮೀನಾಚಾರ ಮೀಂಚಾರು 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 ಮೀನಾಚಾರು ಮೀಂಚಾರು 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 ಮೀಂಚಾರು.
ಎಲ್ಲಿ ಸೈಡ್ ಬಿಡು.
ಹ್ಮ್. Do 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 do. ಅಮ್ಮ, ಸಣ್ಣ ಕೊಪ್ಪಿ ಚಿಪ್ ತರಬೇಕು.
ಹಾಂ,
ಸಣ್ಣ ಕೊಪ್ಪಿ ಚಿಪ್.
ಕಪ್ಪೆ ಚಿಪ್ಪು.
ಕಪ್ಪೆ ಚಿಪ್ಪು, ಕಪ್ಪೆ ಚಿಪ್ಪು, ಕಪ್ಪೆ ಚಿಪ್ಪು, ಕಪ್ಪೆ ಚಿಪ್ಪು, ಚಿಪ್ಪು.
ನೀರಾಕವ.
ಹ? ನೀರು ಎಲ್ಲಿ?
ಅಕ್ಕ ಹಾಕ್ ಬೇಗ ಬಿಡು, ಅಲ್ಲಿ ಜಾಗ ಬಿಡು.
ಇಲ್ಲಿ ಮೀನು ಸಾರಿಗೆ ಎಲ್ಲ ಕೂಡಿಸ್ಬಿಟ್ಟು ಇಟ್ಟು ಹೋಗಬೇಕು. ಯಾಕಂತಂದರೆ ಆ ಕಡೆ ಗ್ಯಾಸ್ ಸ್ಟವ್ ಮೇಲೆ ಅನ್ನನ ಅಳ್ಳೋದಕ್ಕೆ ಇಟ್ಟು ಬಂದಿದ್ದೀನಿ. ಈಗ ಉಪ್ಪೆಲ್ಲ ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚಿಬಿಟ್ಟು ಹೋಗ್ತೀನಿ.
ಕೇಳೋದು ನೆಲ ಒರೆಸ್ತೀರಾ ಅಂತ.
ನಯ ಒತ್ತಿದ.
ಅಲ್ಲಿ ಪೆನಲ್ ಮಾರರು ನೆಲ ಒರ್ಸಕ್ಕೆ ಬರ್ತಾರೆ ಅಂದಕ್ಷ.
ಹಾ.
ಹ್ಞೂ.
ತಂಪ ತಂಪ ತಂಪ.
ನಾನಿಲ್ಲಿ ಚಿತ್ರಾನ್ನದ ಹುಳಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡೋಣ ಅಂತ ಹುಳಿ ಮಾಡಿದ್ದೀನಿ. ನಿಂಬೆಹಣ್ಣನ್ನ ಬಿಸಿ ಇದ್ದಾಗಲೇ ಹುಳಿಗೆ ಹಿಂಡಿದ್ರೆ ಹುಳಿ ಒಂಥರ ಕಹಿ ಬರುತ್ತೆ. ಹಾಗಾಗಿ ಫ್ಯಾನ್ ಹಾಕ್ಬಿಟ್ಟು ಆರಿಸ್ತಾ ಇದ್ದೀನಿ. ಟೈಮ್ ಇಲ್ವಲ್ಲ, ಹಾಗಾಗಿ. ತಿಂಡಿ ಎಲ್ಲ ಮಾಡಾಯಿತು. ಮತ್ತು ನೀರು ಬಿಡ್ತಾರೆ ಅಂತಂದರು. ಹಂಗಾಗಿ ಅವನ್ನೆಲ್ಲ ಪಾತ್ರೆ, ಡ್ರಮ್ಮು, ಕೊಳಗ ಎಲ್ಲ ತೊಳ್ಕೊಂಡು ಅಷ್ಟೊತ್ತಿಗೆ ನೀರು ಬಿಟ್ಬಿಟ್ರು.
ಹಂಗೆ ಇಟ್ಕೊ.
ನಮ್ಮ ದಕ್ಷು ನಾನು ಹಿಡಿತೀನಿ ನಾನು ಹಿಡಿತೀನಿ ಅಂತ ಅವ್ನು ಪೈಪ್ ಹಿಡ್ಕೊಂಡಿದ್ದಾನೆ.
ಕರೆಕ್ಟಾಗಿ ಇಡಿ.
I
ನೀರು ತುಂಬಿಸ್ಕೊಳ್ಳೋದಕ್ಕೆ ಸಣ್ಣ ಸಣ್ಣ ಪಾತ್ರೆಗಳ್ನು ಬಿಟ್ಟಿಲ್ಲ, ಎಲ್ಲವನ್ನೂ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಎಲ್ಲವಕ್ಕೂ ತುಂಬಿಸ್ಕೊಬೇಕು. ಮತ್ತು ಆ ಕಡೆ ರೋಡ್ನ ಗೌರ್ಮೆಂಟ್ ಕಡೆಯಿಂದ ನಲ್ಲಿ ಹಾಕ್ತಾ ಇದ್ದಾರಲ್ಲ, ಆ ನಲ್ಲಿ ಹಾಕೋದಕ್ಕೆ ಅಂತ ಬಗ್ದು ಬಿಟ್ಟಿದ್ದಾರೆ. ಫ್ರೆಂಡ್ಸ್, ಇವಾಗ ಟೈಮ್ ಎಷ್ಟಾಯ್ತೆ ಅಂದರೆ ಹನ್ನೊಂದು ಮುಕ್ಕಾಲು ಐತೆ ಟೈಮ್. ಇನ್ನು ಐದು ನಿಮಿಷ ಐತೆ. ಇನ್ನೂ ತಿಂಡಿ ತಿಂದಿಲ್ಲ ಫ್ರೆಂಡ್ಸ್ ನಾನು. ಟೈಮು ಇಷ್ಟೊತ್ತಾದರೂ ಇನ್ನೂ ತಿಂಡಿ ತಿಂದಿಲ್ಲ. ಯಾಕೆ ಅಂತಂದರೆ ಬೆಳಗ್ಗೆಯಿಂದ ಫುಲ್ಲು ಕೆಲಸ. ನೀರು ಬೇರೆ ಬಿಟ್ಟಿದ್ರು, ನೀರು ಹಿಡ್ಕೊಂಡು ಹಾಗೇ ಬಟ್ಟೆ ಬಟ್ಟೆನೂ ತೊಳೆದಾಕ್ಬಿಟ್ಟೆ, ನೀರು ಬರ್ತಾಯಿದ್ವಲ್ಲ ಅಂತ. ಹೆಂಗೋ ನಾನು ಬಟ್ಟೆ ತೊಳೆದಾಗೋ ತನಕನೂ ನೀರು ಸಣ್ಣಗೆ ಬಂದು ಹ್ಞೂ ಹಂಗಾಗಿ ಬಟ್ಟೆನೂ ತೊಳೆದಾಕ್ಬಿಟ್ಟೆ. ಇಲ್ಲ ನನಗೆ ಬಟ್ಟೆ ತೊಳಿಬೇಕು ಅಂತ ಯೋಚನೆನೂ ಇರಲಿಲ್ಲ ಇವತ್ತು. ನೀರು ಬರ್ತಾಯಿದ್ವಲ್ಲ ಹಂಗಾಗಿ ತೊಳೆದ್ಬಿಟ್ಟೆ. ನೀರಿಗಾಗಿ ಸ ಸಿಕ್ಕಾಪಟ್ಟೆ ಪರದಾಡಬೇಕು. ಈಗಂತೂ ಒಂಬತ್ತು ದಿನ ಹತ್ತು ದಿನಕ್ಕೊಂದ್ಸಲ ನೀರು ಬಿಡ್ತಾರೆ. ಈ ಸರಿ ಹತ್ತು ದಿನಕ್ಕೊಂದ್ಸಲ ನೀರು ಬಿಟ್ಟಿದ್ದಾರೆ. ಹಾಗಾಗಿ ಮತ್ತೆ ಮುಂದಿನ ಸಲ ನೀರು ಬರೋ ಅಷ್ಟು ತನಕ ಇರೋ ನೀರನ್ನೇ ಮೇಂಟೈನ್ ಮಾಡಬೇಕು. ಬೋರ್ವೆಲ್ಲು ಕೆಟ್ಟೋಯ್ತೆ, ಬೋರ್ವೆಲ್ಲಾರು ಸರಿ ಇದ್ದಿದ್ರೆ ಹೆಂಗೆ ಆಗೋದು, ಅದು ಕೂಡ ಕೆಟ್ಟೋಯ್ತೆ. ಹಂಗಾಗಿ ಬಸ್ ಸ್ಟ್ಯಾಂಡಿಂದ ನೀರು ಹೊತ್ಕೊಬರ್ಬೇಕು. ಅಷ್ಟಕ್ಕೆ ಹಿಂಸೆ ಪಡಬೇಕಲ್ಲ ಅಂತ ಬಟ್ಟೆನೂ ತೊಳೆದಾಕ್ಬಿಟ್ಟೆ. ಇನ್ನೂ ತಿಂಡಿ ತಿಂದಿಲ್ಲ. ಮನೆಯೆಲ್ಲ ನೋಡಿ ಇನ್ನೂ ಹರಕೊಂಡಿದೆ ಎಲ್ಲ, ಅಲ್ಲಲ್ಲೇ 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 ಬಿಟ್ಟಿದ್ದೀನಿ. ನಮ್ಮ ದಕ್ಷು ಆಚೆ ಆಟ ಆಡ್ತಾ ಇದ್ದಾನೆ. ಸೊಪ್ಪ ಕುಯ್ಕೊಂಡ್ಬಿಟ್ಟು ಕಲ್ಲಲ್ಲಿ ಜಜ್ಕೊಂಡು ಆಟ ಆಡ್ತಾ ಇದ್ದಾನೆ. ನಾನು ಇವಾಗ ಮುಖ ತೊಳ್ಕೊಂಡು ಫಸ್ಟು ತಿಂಡಿ ತಿಂತೀನಿ. ಮೆಂತೆ ಮುದ್ದೆ ತಣ್ಣಗಾಗೈತೆ, ತಿನ್ನೋಕ್ಕಾಗಲ್ಲ ಅನಿಸುತ್ತೆ. ನೋಡೋಣ ಎಷ್ಟಾಗುತ್ತೆ ಅಷ್ಟು ತಿಂಡಿ ತಿಂದು ಮುಂದಿನ ಕೆಲಸ ಆಮೇಲೆ ಮಾಡ್ಕೊಳ್ತೀನಿ.
I
ಏನಿಲ್ಲ ಆಯ್ ಅಂದ್ಬಿಡು ನೋಡಿದ ಕೂಡಲೇ.
E U Dum dum dum
friends, ನಾವು ಟೆರೆಸ್ ಮೇಲಿದ್ದೀವಿ.
dum da da
ಒಂದು ವಿಡಿಯೋ ಅಪ್ಲೋಡಿಗೆ ಕೊಟ್ಟಿದ್ದೆ, ಹಂಗಾಗಿ ಇಲ್ಲಿದ್ದೀನಿ. ಕೆಳಗಡೆ ವಿಡಿಯೋ ಅಪ್ಲೋಡ್ ಮಾಡಿದರೆ ಸುಮಾರು ಗಂಟೆಗಳ ಕಾಲ ಬೇಕು ವಿಡಿಯೋ ಅಪ್ಲೋಡ್ ಆಗೋಕ್ಕೆ, ಹಂಗಾಗಿ ಇಲ್ಲಿ ಬಂದಿದ್ದೀನಿ. ಒಂದು ಹತ್ತು ನಿಮಿಷಕ್ಕೆಲ್ಲ ಟೆರೆಸ್ ಮೇಲೆ ಅಪ್ಲೋಡ್ ಆಗುತ್ತೆ, ಹಂಗಾಗಿ ಇಲ್ಲಿ ಕೂತಿದ್ದೀವಿ ಟೆರೆಸ್ ಮೇಲೆ.
ಮಂಕ da.
ಇಲ್ಲಿ ಮಳೆ ಬಂದಿರೋದಕ್ಕೆ ಫುಲ್ಲು ಎಷ್ಟು ಹಸ್ರಾಗೈತೆ ಗೊತ್ತಾ, ತೋರಿಸ್ತೀನಿ ಬನ್ನಿ.
ನೋಡಿ ಫ್ರೆಂಡ್ಸ್, ನಮ್ಮ ದಕ್ಷು ತಲೆ ಬರ್ತಾ ಇದೆ.
Junior.
ಉರಿಯತ್ತೆ. ಏನು ನೋಡ್ತಾ ಇದೀಯ? ಏನು ನೋಡ್ತಿದೀಯಾ?
ಹ್ಮ್.
ಹಾಂ
ನಾನೇ ಕೂದ್ಲ.
ಹಾಂ
ಆಯ್ ಬಕ್ಕಬೇಡ.
ಹ್ಞೂ ಇಲ್ಲ.
ಬಕ್ಕಬೇಡ.
ಹ್ಞೂ ಹ್ಞೂ ಬಾಚು.
ಬಕ್ಕಬೇಡ.
ಯಾವ ಥರ ಬಾಚ್ತೀಯಾ?
ಕಟಿಂಗ್ ತರ.
ಹಾಂ, ಯಾವ ಸ್ಟೈಲು?
ಕಟಿಂಗ್ ತರ. ಕಟಿಂಗ್.
ಕಟ್ಟಿಂಗು.
ಹ್ಮ್. ಆಯ್ ಬಕ್ಕಬೇಡ.
ಹ್ಞೂ
ಹ್ಮ್.
ನಿಂಗೆ ಸರಿಯಾಗಿಲ್ಲ. ಹೆಂಗೆಂಗ ಬಾಚಿದ್ಯಾ? ಈ ಕಡೆ ನೋಡು, ಹೆಂಗೆಂಗ ಬಾಚಿಯಾ ನೋಡಿ, ಹೆಂಗೆಂಗ ಬಾಚಿದ್ಯಾ?
ಹೆಂಗೆ? ನಾನು ಬರ್ತೀನಿ.
ಕ್ಲೀನ ಬಾಚು. ಹಿಂಗ ತಲೆ ಬಾಚೋದು?
ಹ್ಮ್.
ನೋ, ನಿಮ್ಗೆ ಬರಲ್ಲ ಬಿಡ್ರಿ ತಲೆ ಬಾಚಕ್ಕೆ.
ಹಾ, ಬರ್ತೀನಿ.
ಕ್ಲೀನ ಬಾಚ್ರಿ. ಬರ್ತಲೆ ನೋಡಿ, ಹೆಂಗೆ ತೆಗ್ದಿರಾ? ಚೆನ್ನಾಗಿ ತೆಗ್ದಿಲ್ಲ ನೋಡ್ರಿ ಇಲ್ಲಿ, ಚೆನ್ನಾಗಿ ತೆಗ್ದಿಲ್ಲ.
ಹಾಂ. ಹ್ಮ್.
ಎಷ್ಟೋ ತನಕ ಬರ್ತೀರಾ? ಸಾಯಂಕಾಲ ತನಕ ಬರ್ತೀರಾ?
ಮಧ್ಯಾಹ್ನ.
ಮಧ್ಯಾಹ್ನ ತನಕ.
ಹ್ಮ್.
ಈಗ ಟೈಮ್ ಮೂರು ಗಂಟೆ ಮಧ್ಯಾಹ್ನ, ಈಗಲೇ ಮಧ್ಯಾಹ್ನ.
ಬಾಚುದಲ್ಲ.
ಎಷ್ಟೋ ತನಕ ಬರ್ತೀರಾ?
ಮೂವತ್ತು ಗಂಟೆ ತನಕ.
ಮೂವತ್ತು ಗಂಟೆ ತನಕ. ಅಪ್ಪ, ಮೂವತ್ತು ಗಂಟೆ ತನಕ ಬರ್ತಾನೆ. ಹ್ಞೂ, ಸಾಕು ಬಿಡಿ, ನಾವು ಬರ್ಸ್ಕೊಂತೀವಿ.
ನಾವು ಬಾಚೋಣ.
ಕೂದಲೆಲ್ಲ ಉದುರೋಗ್ತಾ ಇರೋಲ್ಲ ಕೂದಲು ಬಿಡು.
ಹಾಂ.
ಇರೋ ಕೂದಲೆಲ್ಲ ಉದುರಿಸ್ತೀಯ.
ಹಾಂ.
ಬಾಚ್ ಬಾಚಿ.
ಇದೆಲ್ಲ.